ಮುಂದುವರೆದ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಸಿಬ್ಬಂದಿಯ ಮುಷ್ಕರ. ತಮಟೆ ಬಾರಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತಹ ಸಿಬ್ಬಂದಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ನಡೀತಾ ಇರುವಂತಹ ಪ್ರತಿಭಟನೆ. ಸಾಮೂಹಿಕ ರಜೆ ಹಾಕಿ ಐದು ದಿನಗಳಿಂದ ನಡೀತಾ ಇರುವ ಹೋರಾಟ. ಹುಬ್ಬಳ್ಳಿಯ ಪಾಲಿಕೆಯ ಆವರಣದಲ್ಲಿ ನಡೀತಾ ಇದೆ ಒಂದು ಪ್ರೊಟೆಸ್ಟ್. ನೋಡಿ, ಪಾಲಿಕೆ ಸಿಬ್ಬಂದಿ ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ತಮಟೆಯನ್ನ ಬಾರಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಸಿಬ್ಬಂದಿ. ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮನವಿ ಮಾಡಿದ್ರು. ಯಾವಾಗ ಈ ವಿವಿಧ ಬೇಡಿಕೆ ಈಡೇರ್ಲಿಲ್ವೋ ಈಗ ಪ್ರತಿಭಟನೆಯ ಹಾದಿಯನ್ನ ಹಿಡಿತಾ ಇದ್ದಾರೆ. ಸಾಮೂಹಿಕವಾಗಿ ರಜೆ ಹಾಕಿ ಐದು ದಿನಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಪಾಲಿಕೆಯ ಆವರಣದಲ್ಲಿ ಒಂದು ಪ್ರೊಟೆಸ್ಟ್ ನಡೀತಾ ಇದೆ. ಐದು ದಿನದಿಂದ ನಡೀತಾ ಇದೆ. ಸೊ ಯಾರಾದ್ರೂ ಇವರನ್ನ ಭೇಟಿ ಮಾಡಿರೋದು, ಸಂಧಾನ ಮಾಡಿರೋದು, ಮಾತುಕತೆ ನಡೆಸಿರೋದು, ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ಕೇಳ್ಕೊಂಡಿರೋದು ಅಥವಾ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿರೋದು, ಈ ಥರದ್ದು ಏನಾದ್ರೂ ನಡೀತಾ ಇದೆಯೋ ಇಲ್ವೋ ಈ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ.